ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು doctor Spoorthi. Basic medical knowledge ಸೀರೀಸ್ಗೆ ಸ್ವಾಗತ. ನಿಮ್ಗೆ ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇರುತ್ತೆ, ಅದಕ್ಕೊಂದು ಟ್ಯಾಬ್ಲೆಟ್ ತಗೊಂತೀರಾ. ಆ ಟ್ಯಾಬ್ಲೆಟ್ಗೆ ತಲೆನೇ ನೋಯ್ತಾ ಇದೆ ಅಂತ ಹೇಗ್ ಗೊತ್ತಾಯ್ತು ಅಂತ ನೀವ್ ಯಾವತ್ತಾದ್ರೂ ಯೋಚನೆ ಮಾಡಿದೀರಾ? ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಔಷಧಿ ಹೇಗ್ ಕೆಲಸ ಮಾಡುತ್ತೆ ಅಂತ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ರತಿಯೊಂದು ಔಷಧಿ ಅಂದ್ರೆ ಮಾತ್ರೆ, ಸಿರಪ್ಪು, ಟಾನಿಕ್ಕು, ಇಂಜೆಕ್ಷನ್ ಇದೆಲ್ಲ ನಾಲ್ಕು ಸ್ಟೆಪ್ಸ್ ಅಲ್ಲಿ ವರ್ಕ್ ಆಗುತ್ತೆ. First step absorption. ನೀವೊಂದ್ ಮಾತ್ರೆ ನುಂಗ್ದಾಗ ಫಸ್ಟ್ ಅದು ಹೊಟ್ಟೆಗೆ ಹೋಗುತ್ತೆ. ಹೊಟ್ಟೆಯಿಂದ ಚಿಕ್ಕ ಕರಳು, ನಂತರ ದೊಡ್ಡ ಕರಳು, ಅಲ್ಲಿಂದ ರಕ್ತನಾಳಗಳಿಗೆ ಎಂಟರ್ ಆಗುತ್ತೆ, ರಕ್ತದ ಜೊತೆ ಸೇರ್ಕೊಳ್ಳುತ್ತೆ. ಇದನ್ನ ನಾವು ಅಬ್ಸಾರ್ಪ್ಷನ್ ಅಂತೀವಿ. Second step distribution. ಔಷಧಿ ರಕ್ತದ ಜೊತೆ ಸೇರ್ಕೊಂಡ್ಮೇಲೆ ಪ್ರತಿಯೊಂದು ಮೂಲೆಗೂ ಸಮಸ್ಯೆ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗುತ್ತೆ. ಇದನ್ನ ನಾವು ಡಿಸ್ಟ್ರಿಬ್ಯೂಷನ್ ಅಂತೀವಿ. Third step mechanism of action. ಔಷಧಿ ಸಮಸ್ಯೆನೇನೋ ಹುಡ್ಕೊಂಡು ಹೋಗ್ತಾ ಇದೆ, ಬಟ್ ಅದು ಇಲ್ಲೇ ಸಮಸ್ಯೆ ಆಗಿದೆ ಅಂತ ಅದಕ್ಕೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ನಮ್ಮ ದೇಹದಲ್ಲಿ ಪ್ರತಿಯೊಂದು ಸೆಲ್ ಅಲ್ಲೂ ರಿಸೆಪ್ಟರ್ಸ್ ಅನ್ನೋದು ಇರುತ್ತೆ. ಈ ರಿಸೆಪ್ಟರ್ಸ್ ಬೀಗ ತರ, ಔಷಧಿ ಬೀಗದ ಕೈ ತರ. ಯಾವಾಗ ಈ ಔಷಧಿಗೆ ಅದ್ರದ್ದು ಬೀಗ ಸಿಗುತ್ತೋ ಹೋಗ್ಬಿಟ್ಟು ಲಾಕ್ ಮತ್ತೆ ಕೀ ತರ ಹಿಡ್ಕೊಳುತ್ತೆ. ಅದು ಬೀಗ ತೆಗೆಯುತ್ತೆ, ಇಲ್ಲಾಂದ್ರೆ ಬೀಗ ಹಾಕುತ್ತೆ. ಇದನ್ನ ನಾವು ಮೆಕ್ಯಾನಿಸಮ್ ಆಫ್ ಆಕ್ಷನ್ ಅಂತೀವಿ. ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ, ನಿಮ್ ಬಾಡಿಯಲ್ಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅಂತ ಅನ್ಕೊಳ್ಳಿ. ನಾವು ಆಂಟಿಬಯೋಟಿಕ್ಸ್ ನ ತಗೊಂತೀವಿ. ಇದು ಹೋಗ್ಬಿಟ್ಟು ಬ್ಯಾಕ್ಟೀರಿಯಾನೇ ಟಾರ್ಗೆಟ್ ಮಾಡಿ ಸಾಯಿಸುತ್ತೆ, ಆದ್ರೆ ನಮ್ಮ ದೇಹದಲ್ಲಿರುವ ಸೆಲ್ಸ್ ನ ಸಾಯಿಸಲ್ಲ. Fourth step excretion. ಔಷಧಿ ಅದ್ರ ಕೆಲಸ ಮಾಡಿದ್ದಾಯ್ತು, ಇವಾಗ ಅದು ದೇಹನ ಬಿಟ್ಟು ಹೋಗ್ಬೇಕು. ಅದು ಹೇಗಾಗುತ್ತೆ ಅಂದ್ರೆ, ಔಷಧಿ ಲಿವರ್ ಹತ್ರ ಸಹಾಯ ಕೇಳ್ಕೊಂಡ್ ಹೋಗುತ್ತೆ. ಅದನ್ನ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡ್ಬಿಟ್ಟು ಕಿಡ್ನಿಗೆ ಕಳ್ಸ್ಕೊಡುತ್ತೆ. ಈ ಕಿಡ್ನಿ ಯೂರಿನ್ ಮುಖಾಂತರ ಈ ಔಷಧಿನ ದೇಹದಿಂದ ಹೊರಗಡೆ ಹಾಕುತ್ತೆ. ಈ ರೀತಿ ನಮ್ಮ ದೇಹದಲ್ಲಿ ಒಂದು ಔಷಧಿ ಕೆಲಸ ಮಾಡೋದು. ಈ ರೀಸನ್ ಇಂದನೇ ಡಾಕ್ಟರು ನಿಮ್ಮ ದೇಹದಲ್ಲಿ ಏನ್ ಸಮಸ್ಯೆ ಆಗಿದೆ, ಅದಕ್ಕೆ ಯಾವ ಟ್ಯಾಬ್ಲೆಟ್ ಕೊಡಬೇಕು, ಎಷ್ಟು ಡೋಸೇಜ್ ಕೊಡಬೇಕು, ಎಷ್ಟು ಟೈಮ್ ತಗೋಬೇಕು, ಮತ್ತೆ ಯಾವ ಟೈಮಲ್ಲಿ ತಗೋಬೇಕು ಅಂತ ಎಲ್ಲ ಡೀಟೇಲ್ಡ್ ಆಗಿ ಬರ್ದ್ಕೊಡೋದು. ಜಸ್ಟ್ because ಬೇರೆಯವ್ರಿಗೆ ಒಂದು ಮಾತ್ರೆ ವರ್ಕ್ ಆಗ್ತಿದೆ ಅಂತ ನೀವ ಮಾತ್ರೆ ತಗೊಂಡ್ಬಿಟ್ಟು ಸೆಲ್ಫ್ ಮೆಡಿಕೇಟ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಾನ್ ನಿಮ್ಮನ್ನ ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.